Hey guys, welcome back to our channel Shubhanudi Kannada Vlogs. ನಾನು ಸುನೀತಾ. ಇವತ್ತು ನಾನು ರಿಷಿದು ಸೆಕೆಂಡ್ ಬರ್ಡೇ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ.
ನೋಡ್ತಾ ಇದ್ದೀರಾ ಅಲ್ವಾ, ನಮ್ಮ ರಿಷಿ ಫುಲ್ ಆಗಲೇ ಸೆಲೆಬ್ರೇಷನ್ ಎಲ್ಲ ಮುಗ್ದೋಗಿದೆ. ಆಮೇಲೆ ನಾನು ಇಂಟ್ರೋ ಕೊಡ್ತಾ ಇದ್ದೀನಿ, ಫುಲ್ ಕ್ರ್ಯಾಂಕಿ ಆಗ್ಬಿಟ್ಟಿದ್ದಾನೆ. ಸೊ ಅವ್ರಿಗೆ ಬರ್ಡೇ ಹೇಗೆಲ್ಲ ಆಯಿತು, ಸೊ ಏನೇನೆಲ್ಲ ನಡೀತು ಇವತ್ತಿನ ದಿನ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. I hope ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂತಾ ಇದ್ದೀನಿ. ಮತ್ತೆ ಯಾಕೆ ಲೇಟ್ ಅಲ್ವಾ, let's get started.
Unexpected ಆಗಿ ಸಮ್ ಹಾಲಿಡೇ ಬಂದಿತ್ತು ಅವ್ನ ಬರ್ಡೇ ದಿನ. ನಾವು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರಿಷಿ, ನಾನು, ಆರ್ಯ ಎಲ್ಲ ಗಾಡಿಯಲ್ಲೇ ಹೊರಟಿದ್ವಿ. ಅವನಿಗೆ ಬಲೂನ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವನಿಗೆ ಕಲರ್ಫುಲ್ಲಾಗಿ ಬಲೂನ್ಸ್ ಬ್ಲೋ ಮಾಡಿ ಎಲ್ಲ ಕಟ್ಬಿಟ್ಟು ಅವನಿಗೆ ಸರ್ಪ್ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇನ್ನೂ ಚಿಕ್ಕವನಲ್ವಾ, ಅವನಿಗೆ ಅಷ್ಟೊಂದು ಸರ್ಪ್ರೈಸ್ ಎಲ್ಲ ಹೇಗೆ ಅನಿಸುತ್ತೆ, ಹೇಗೆ ರಿಯಾಕ್ಟ್ ಆಗ್ತಾನೆ ಅನ್ನೋದನ್ನು ನೋಡಬೇಕಿದೆ ಇನ್ನು ನಾವು. ನಮ್ಮ ಆರ್ಯ ನನಗೆ ಹೆಲ್ಪ್ ಮಾಡ್ತಿದ್ದ, ಹಾಗೆ ಅವ್ರ ಡ್ಯಾಡಿ ಕೂಡ. ಇನ್ನು ನಾವು ಜಾಮೂನ್ ಮಾಡಿದ್ವಿ. ಹಾಗೆ ನಾನು ಮಶ್ರೂಮ್ ರೈಸ್ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ ಮಶ್ರೂಮ್ ಬಿರಿಯಾನಿಗೆ.
Boy is ready. Hey, ಅವ್ರ ಅಣ್ಣನೂ ರೆಡಿ. ಹಾಯ್. ಮಮ್ಮಿ, ಅವ್ರ ಮಮ್ಮಿ ಕೂಡ ರೆಡಿ. ಹ್ಯಾಪಿ ಬರ್ಡೇ ಬಂಗಾರಿ, ಹ್ಯಾಪಿ ಬರ್ಡೇ.
ನಾವು ಡ್ಯಾಡಿ ಕೂಡ ಕೇಕ್ ತೊಗೊಂಡು ಬಂದರು. ಸೊ ನಾನು ಈ ರೀತಿ ಒಂದು ಸಿಂಪಲ್ ಆದ ಲೆಹೆಂಗಾ ಹಾಕ್ಕೊಂಡಿದ್ದೆ, ಬ್ಲ್ಯಾಕ್ ಕಲರ್ದು.
ನಮ್ಮ ರಿಷಿ ಬರ್ಡೇಗೆ ನಾನು ಈ ಥರ ರೆಡಿ ಆಗಿದ್ದೀನಿ.
ಇನ್ನೀಗ ಕೇಕ್ನ ಇಟ್ಬಿಟ್ಟು ನಾ ನಮ್ಮ ರಿಷಿನ ಕರ್ಕೊಬಂದಮೇಲೆ ಏನೊಂದು ಚಿಕ್ಕ ಡೆಕೋರೇಷನ್ ಕೂಡ ನಾವೇನು ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ನನಗೆ ಗೊತ್ತಿತ್ತು. ಅವ್ನು ಸ್ವಲ್ಪ ಕ್ರ್ಯಾಂಕಿ ಕ್ರ್ಯಾಂಕಿಯಾಗಿ ಆಡ್ತಾನೆ ಅಂತ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಅವ್ನು ಇನ್ನೂ ಇವಾಗೇ ಬಲೂನ್ ಡೆಕೋರೇಷನ್ ನೋಡ್ತಿರೋದು. ಹ್ಞೂ ಅವನಿಗೆ ಖುಷಿ ಆಯಿತು ಬಲೂನ್ಸ್ ಎಲ್ಲ ನೋಡಿಬಿಟ್ಟು. ಸೊ ಈ ಥರ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ದೆ ನಾನೇ, ಮನೆಯಲ್ಲೇ ಇರೋ ಕೆಲವೊಂದು ಐಟಮ್ಸ್ನ ಯೂಸ್ ಮಾಡಿಕೊಂಡು. ಹಾಗೆಯೇ ಕೇಕ್ ಅಂತೂ ತುಂಬ ಸೂಪರ್ ಕ್ಯೂಟಾಗಿತ್ತು. ಸೊ ನಾನು ಯಾವ ಥರ ಹೇಳಿದ್ದೆ ಅಲ್ವಾ, ಅದೇ ಥರನೇ ಅವರು ಚೆನ್ನಾಗಿ ಕಲರ್ಫುಲ್ಲಾಗಿ ರೆಡಿ ಮಾಡಿದರು ಕೇಕ್ನ. ಟೇಸ್ಟ್ ಕೂಡ yummy and also design superb ಆಗಿತ್ತು. ತುಂಬ ಚೆನ್ನಾಗಿತ್ತು ಕೇಕ್ ನೋಡೋದಕ್ಕೂ. ನೋಡ್ತಾ ಇದ್ದೀರಾ ಅಲ್ವಾ, ಒಂದು ಬಲೂನು ಇರಿಸ್ತಿರ್ಲಿಲ್ಲ ಅವನು, ಎಲ್ಲ ಒಂದು ಕಡೆಯಿಂದ ಕಿತ್ತಾಕ್ತಿದ್ದ.
ಎಷ್ಟು ಬೇಗ ಸೆಕೆಂಡ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಾ ಅಂತ ಅನಿಸ್ತಿದೆ. ಇನ್ನು ನಿನ್ನೆ ಮೊನ್ನೆ ತಾನೇ ಫಸ್ಟ್ ಬರ್ಡೇ ಆದಂಗೆ ಫೀಲ್ ಆಗುತ್ತೆ. ಅದಕ್ಕೆ ಹೇಳೋದು ಟೈಮ್ ಫ್ಲೈಸ್ ಅಂತ. ಆರ್ಯ ಬರ್ಡೇ ಸೆಲೆಬ್ರೇಷನ್ಸ್ ಆಗಿರಲಿ, ನೀವು ನನ್ನ ಬಿಗಿನಿಂಗಿಂದ ಫಾಲೋ ಮಾಡಿರೋವ್ರಿಗೆ ಗೊತ್ತಿರುತ್ತೆ ಎಷ್ಟು ಟೈಮ್ ಹೇಗೆಲ್ಲ ಎಷ್ಟು ಬೇಗ ಬೇಗ ಹೋಗ್ತಿದೆ ಅಂತ ಹೇಳಿ ಅನಿಸುತ್ತೆ usually. Happy birthday to you, happy birthday to you, happy birthday to my dear Rishi, happy birthday to you. So ನಮ್ಮ ರಿಷಿ ಸೆಕೆಂಡ್ ಬರ್ಡೇ. ನಮ್ಮ ಆರ್ಯ ಅಂತೂ <laughs> ಕೇಕ್ ತಿನ್ನೋದ್ರಲ್ಲಿ ಫುಲ್ ಬ್ಯುಸಿ ಇದ್ದ. ಇನ್ನು ನಮ್ಮ ಸ್ಫೂರ್ತಿ ಎಲ್ಲರೂ ಒಂದು ರೌಂಡ್ ಫೋಟೋ ಸೆಷನ್ ಮುಗಿಸ್ಕೊಂಡ್ವಿ ಇವನ ಜೊತೆ, ಅಜ್ಜಿ ತಾತ. ಬಟ್ ಸೂಪರ್ ಕ್ರ್ಯಾಂಕಿ ಇದ್ದ, ಯಾಕೆ ಅಂತ ಗೊತ್ತಿಲ್ಲ. ತುಂಬ ಕಷ್ಟ ಆಯಿತು. ಒಂದು ಫೋಟೋ, ಒಂದೇ ಒಂದು ಫೋಟೋ ಕೂಡ ಅವನ ಜೊತೆ ಫೋ ನಾವು ಫೋರು ಮೆಂಬರ್ಸ್ ಇರೋದು ತೆಗೆಸ್ಕೊಳ್ಳೋಣ ಅಂತ ಎಷ್ಟು ಟ್ರೈ ಮಾಡಿದ್ರೂ ಆಗಲೇ ಇಲ್ಲ. So finally yummy tasty mushroom biryani super ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿ ಅನಿಸ್ತು. ಸೊ ರೆಸಿಪಿನ ನಾನು ಈಗಾಗಲೇ ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ನೀವು ಪ್ರೀವಿಯಸ್ ವೀಡಿಯೋಸಲ್ಲಿ ನೋಡ್ಬೋದು.
ಸೊ ಗೈಸ್, ವಿಡಿಯೋ ನೋಡಿದ್ರಿ ಅಲ್ವಾ? I hope ಒಂದು ಚಿಕ್ಕ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತಾ ಇದ್ದೀನಿ. ಒಂದ್ ವೇಳೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆಲ್ಲ ನೋಟಿಫಿಕೇಶನ್ಸ್ ಬರುತ್ತೆ. ನೀವು ಮಿಸ್ ಮಾಡದೆ ನನ್ನ ಎಲ್ಲ ವ್ಲಾಗ್ಸ್ನ ನೋಡ್ಬೋದು. ಸೊ ಓಕೆ, ಹಾಗಾದ್ರೆ ನಾನು ನಿನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮನ್ನ ಮೀಟ್ ಆಗ್ತೀನಿ. Until then take care, bye bye.